ಪರ್ಫೆಕ್ಟ್ ಮೆಥಡಲ್ಲಿ ವಾಂಗಿಬಾತ್ ಮಾಡಿಕೊಳ್ಳುವ ವಿಧಾನವನ್ನು ಇವತ್ತಿನ ವ್ಲಾಗಲ್ಲಿ ನೋಡ್ಕೊಳ್ಳೋಣ. ಮಾರ್ನಿಂಗ್ ಟಿಫನ್ಗಾಗಿರ್ಬೋದು, ಇಲ್ಲಾಂದರೆ ದೇವಸ್ಥಾನಗಳ ಪ್ರಸಾದಕ್ಕಾಗಿರ್ಬೋದು, ವಾಂಗಿಬಾತು ಹೇಳಿ ಮಾಡಿಸ್ದಂಗಿರುತ್ತೆ. ಬನ್ನಿ, ಯಾವ ಥರ ಸಿಂಪಲ್ ಆ್ಯಂಡ್ ವೆರಿ ಟೇಸ್ಟಿಯಾಗಿ ವಾಂಗಿಬಾತ್ ವಿಧಾನ ಮಾಡಿಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ವಾಂಗಿಬಾತ್ ಮಾಡೋದಕ್ಕೆ ಇಲ್ಲಿ ಗ್ಯಾಸ್ ಸ್ಟವ್ನ ಹಚ್ಕೊಳ್ತಾ ಇದ್ದೀನಿ ಮತ್ತು ದೊಡ್ಡ ತಳ ಇರುವಂತಹ ಬಾಣಲಿಯನ್ನು ಸಹ ಇಟ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಹಾಕ್ತಿದ್ದಂಗೆ ನೋಡ್ತಾ ಇರ್ಬೋದು, ಎಳೆ ಬದನೆಕಾಯಿ ತಗೊಂಡಿದ್ದೀನಿ ನಾನು. ಸೊ ಬಲ್ತಿರೋದು ತಗೊಳ್ಳೋಕ್ಕೆ ಹೋಗಬೇಡಿ. ಸೊ ಇದನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಕಾಲು ಟೀ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಬದನೆಕಾಯಿನ ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಅರ್ಧಂಬರ್ಧ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಸೊ ಬದನೆಕಾಯಿಯಲ್ಲಿರುವಂತಹ ಕಹಿ ಅಂಶಗಳೇನಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಒಂದು 2-3 ಕುದಿ ಸಾಕಾಗುತ್ತೆ ಅರ್ಧ ಪ್ರಮಾಣದಲ್ಲಿ ಬೆಂದೋಗೋಕ್ಕೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಕಲರೆಲ್ಲ ಚೇಂಜ್ ಆಗ್ತಿದೆ ಅಂತ. ಈಗ ನಾನು ಇದು ಚೆನ್ನಾಗಿ ಆಗಿದೆ ನೋಡ್ತಾ ಇರ್ಬೋದು. ಸೊ ಲೈಟಾಗಿ ಅರ್ಧ ಪ್ರಮಾಣದಲ್ಲಷ್ಟೇ ನಾನು ಬೇಯಿಸ್ಕೊಂಡಿರೋದು. ಈಗ ಎಲ್ಲ ತೆಗೆದು ಬಿಡ್ತಿದ್ದೀನಿ ಬಾಣಲಿಯಿಂದ, ಬದನೆಕಾಯಿನ ಸಪ್ರೇಟ್ ಮಾಡಿದೆ. ಮತ್ತು ಈಗ ಅದೇ ಬಾಣಲಿಗೆ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸಾಸಿವೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು. ಸಾಸಿವೆ ಎಲ್ಲ ಚೆನ್ನಾಗಿ ಸಿಟಪಟ ಅಂದ ತಕ್ಷಣ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಗೋಡಂಬಿನೂ ಸಹ ಆ್ಯಡ್ ಮಾಡಿಕೊಂಡು ಕೆಂಬಾಳ ಆಗುವವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಮತ್ತು ಸಿಪ್ಪೆ ತೆಗೆದೆ ಅರ್ಧಂಬರ್ಧ ಜಜ್ಜಿದ ಬೆಳ್ಳುಳ್ಳಿನೂ ಸಹ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಾಡಿಗೆ ಮೆಣಸಿನ್ಕಾಯಿ ಒಂದು 3ರಿಂದ 4 ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಕರಿಬೇವು ಸೊಪ್ಪು ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಸಿಟಪಟ ಅನ್ನುವ ಹಾಗೆ ಮತ್ತೆ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. 7ರಿಂದ 8 ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಬೋದು. ನಾನು ಈಗ ಬದನೆಕಾಯಿ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ಬದನೆಕಾಯಿನ ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಮತ್ತು ನಾನು ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ, because ಬದನೆಕಾಯಿಗೆ ಉಪ್ಪು ಸ್ವಲ್ಪ ಚೆನ್ನಾಗಿ ಹಿಡೀಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಈಗ ಚೆನ್ನಾಗಿ ಕೈ ಆಡಿಸ್ತಾ ಬರ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಬದನೆಕಾಯಿಯಲ್ಲಿರುವ ನೀರಿನ ಅಂಶ ಎಲ್ಲ ಸ್ವಲ್ಪ ಚೆನ್ನಾಗಿ ಬಿಟ್ಟಿದೆ ಅಂತ. ಈಗ ನಾನು MTR vangibath masala ಪೌಡರನ್ನು ಸಹ ತಗೊಂಡಿದ್ದೀನಿ.
ಸೊ ಇದು 10 ರೂಪಾಯಿ. ಒಂದು 5 ಮೆಂಬರ್ಸ್ ಆದರೂ ಕೂತ್ಕೊಂಡು ತಿನ್ಬೋದು, ಆರಾಮಾಗಿ ಆಗುತ್ತೆ. ಓಪನ್ ಮಾಡಿಕೊಂಡು ವಾಂಗಿಬಾತ್ ಮಸಾಲ ಪೌಡರನ್ನು ಸಹ ಹಾಕ್ಕೊಂಡು ಒಂದು 2 ಮಿನಿಟ್ಸು ಲೋ ಫ್ಲೇಮಲ್ಲಿ ನಾನು ಕೈ ಆಡಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹುಣಸೆ ರಸ ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಸೊ ರಸನೂ ಸಹ ನೀಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಹುಣಸೆ ರಸ ನೀಟಾಗಿ ಕ್ರೀಮಿ ಟೆಕ್ಸ್ಚರ್ ಆಗೋವರೆಗೂ ಹುರಿತಾ ಇದ್ದೀನಿ ನಾನಿಲ್ಲಿ. ಈಗ ಸ್ವಲ್ಪ ಇದಕ್ಕೆ ನಾನಿಲ್ಲಿ ಬೆಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 1/4 ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಈಗಲೇ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡ ನಂತರ ನೀಟಾಗಿ ಕೈ ಆಡಿಸ್ತಾ ಬರ್ತೀನಿ. ಹುಣಸೆ ರಸ ಮತ್ತು ಬೆಲ್ಲ ಪುಳಿಯೋಗರೆಗೆ ತುಂಬ ಚೆನ್ನಾಗಿ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ಹುಣಸೆ ರಸದ್ದು ಎಲ್ಲನೂ ಸಹ ನೀರೆಲ್ಲ ಕ್ರೀಮ್ ಥರ ಆಗಿದೆ ನೋಡಿ. ಈಗ ನೀರಿನ ಅಂಶನೇ ಇಲ್ಲ, ಆ ಥರ ಆಗಿದೆ. ಸೊ ಈಗ ನಮಗೆ ವಾಂಗಿಬಾತು ಗೊಜ್ಜು ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಈಗ ಇದೇ ಗೊಜ್ಜಿಗೆ ಎಷ್ಟು ಬೇಕೋ ನಿಮಗೆ ಅನ್ನನ ಹಾಕ್ಕೊಂಡು ನೀಟಾಗಿ ಯಾವುದೇ ರೀತಿಯ ಗಂಟಿಲ್ದಂಗೆ ಕಲಸ್ಕೊಳ್ತಾ ಬರಬೇಕಾಗುತ್ತೆ. ಅನ್ನ ಉದುರುದ್ರವಾಗಿ ಇದ್ದರೆ ತುಂಬ ಚೆನ್ನಾಗಿ ವಾಂಗಿಬಾತ್ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಮುದ್ದೆ ಥರ ಇದ್ದರೆ ಅದು ತಿನ್ನೋದಕ್ಕೂ ಸಹ ಚೆನ್ನಾಗಿರಲ್ಲ. ಸೊ ಈ ಥರ ರೈಸು ಉದುರುದ್ರವಾಗಿ ಮಾಡ್ಕೊಳ್ಳಿ. ಸೊ ಈಗ ಪರ್ಫೆಕ್ಟ್ ಮೆಥಡಲ್ಲಿ ವಾಂಗಿಬಾತು ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ತಿನ್ನೋದಕ್ಕೂ ಸಹ ವಾಂಗಿಬಾತು ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ವಾಂಗಿಬಾತ್ ರೆಸಿಪಿನ ಮಾಡ್ಕೊಳ್ಬಹುದು ಕಮ್ಮಿ ಟೈಮಲ್ಲಿ ಅಂತ. ಪರ್ಫೆಕ್ಟಾಗಿ ಮತ್ತು ವೆರಿ ಟೇಸ್ಟಿ ಆಗಿ ವಾಂಗಿಬಾತ್ ರೆಸಿಪಿನ ನೀವು ಈ ರೀತಿಯಲ್ಲಿ ಟ್ರೈ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತು ನನ್ನ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗಳನ್ನು ನೋಡಿ ಹೈಪ್ ಪಾಯಿಂಟ್ಗಳನ್ನು ಕೊಡಿ ಅಂತ ಹೇಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all, bye bye.